Sixty seven I T Act ಅಡಿಯಲ್ಲಿ. ಆ, ಇದಕ್ಕೆ ಫಿರ್ಯಾದಿಯವರು ಕೊಟ್ಟಿದಂತಹ ಆ, ದೂರಿನ ಸಾರಾಂಶ ಏನಂದರೆ, ಒಂದು ಫೇಸ್ಬುಕ್ ಮತ್ತು ಇತರೆ ಸೋಷಿಯಲ್ ಮೀಡಿಯಾ ಜಾಲತಾಣಗಳಲ್ಲಿ ಝಾರಿ ಆ್ಯಪ್ ಒಂದು ಲಿಂಕ್ನ ಕಳಿಸಿ ಒಂದು ನಾಮಿನಲ್ ಫೀಗೆ ಅಶ್ಲೀಲವಾದಂಥ ಕಂಟೆಂಟ್ಗೆ ಲಿಂಕ್ನ ಎಲ್ಲ ಕಡೆ ಸರ್ಕ್ಯುಲೇಟ್ ಆಗ್ತಿದೆ ಅಂತ ಒಂದು ಕಂಪ್ಲೇಂಟ್ ಬಂದಿದೆ. ಸೊ ಇಂಥ ಈ ಕಂಪ್ಲೇಂಟ್ ರಿಲೇಟೆಡು ನಮ್ಮ ಸೆನ್ ಸ್ಟೇಷನಲ್ಲಿ ಎಫ್ ಐ ಆರ್ ಆಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಟೆಕ್ನಿಕಲ್ ಅನಾಲಿಸಿಸ್ ಹಾಗೂ ಆ, ಇದಕ್ಕೆ ಸಂಬಂಧಪಟ್ಟಂಥ ಖಾತೆಗಳ ವಿವರಗಳೇನಿದೆ ಅದನ್ನು ನಾವು ಪ್ರೆಸೆಂಟ್ ತನಿಖೆಯಲ್ಲಿ ತಗೊಳ್ತಾ ಇದ್ದೀವಿ. At present case cyber crime police station Kodagu ಜಿಲ್ಲೆಯಲ್ಲಿ ಆ, ತನಿಖಾ ಹಂತದಲ್ಲಿದೆ. ಮುಂದೆ ಯಾವುದೇ ರೀತಿಯಾದಂಥ ಬೆಳವಣಿಗೆ ಆದರೆ ಅದನ್ನ ನಿಮ್ಮ ಗಮನಕ್ಕೆ ತರ್ತೀನಿ. ಹಾಗೆ ಈ ಘಟನೆ ಮೂಲಕ ನಾನು ಸಾರ್ವಜನಿಕರಲ್ಲಿ ಆ, ವಿನಂತಿ ಮಾಡ್ಕೊಳ್ಳೋದೊಂದು, ಆ, ಇದೇ ಈ ಥರ ಯಾವುದಾದ್ರೂ ಒಂದು ಸಸ್ಪೆಕ್ಟ್ಫುಲ್ ಲಿಂಕ್ ಅಥವಾ ಯಾವುದಾದ್ರೂ ಅನ್ನೋನ್ ನಂಬರ್ಗಳಿಂದ ಲಿಂಕ್ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಈ ಥರ ಯಾವುದೇ ರೀತಿಯಾದಂಥ ಅಪ್ಲಿಕೇಶನ್ಗೆ ಲಿಂಕ್ ನಿಮಗೆ ಶೇರ್ ಆದಲ್ಲಿ ಇಮಿಡಿಯೇಟಾಗಿ ಅದನ್ನು ನಮ್ಮ ಪೋಲ್ ಸೈಬರ್ ಕ್ರೈಮ್ ಸ್ಟೇಷನ್ಗೆ ರಿಪೋರ್ಟ್ ಮಾಡಬೇಕು. ಹಾಗೆ ನಿಮಗೆ ಈ ರೀತಿಯಾದಂಥ ಸೈಬರ್ ಕ್ರೈಮ್ಗೆ ಅಥವಾ ಸೈಬರ್ ಫ್ರಾಡ್ಗೆ ನೀವು ಒಳಗಾದಲ್ಲಿ ಒನ್ ನೈನ್ ತ್ರೀ ಜೀರೋ ಅಂತ ನಮಗೆ ಸೈಬರ್ ಕ್ರೈಮ್ ಸೈಬರ್ ಕ್ರೈಮ್ಗೆ ಸಂಬಂಧಪಟ್ಟಂಥ ಹೆಲ್ಪ್ಲೈನ್ ಇದೆ. ಅದರ ಒಂದು ಆ, ಒಂದು ಅಸಿಸ್ಟೆನ್ಸ್ನ ನೀವು ತಗೊಳ್ ತೆಗೆದುಕೊಳ್ಬೋದು. ಈ ರೀತಿ ಎ ಪಿ ಕೆ.